ಅದರಿಂದ ನಾವು ಉಗ್ರ ಹೋರಾಟ ಮಾಡೋಕ್ಕೂ ರೆಡಿ.
ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮುದಾಯದ ಮುಖಂಡರು, ನಮ್ಮ ಸಮಾಜದ ನಾಯಕನಿಗೆ ಅನ್ಯಾಯವಾದರೆ ಪಕ್ಷಾತೀತವಾಗಿ ಹೋರಾಟ ಮಾಡಲಾಗುವುದು. ವಾಲ್ಮೀಕಿ ಸಮುದಾಯದಲ್ಲಿ ಮಾಸ್ ಲೀಡರ್ ನಾಯಕನಾಗಿದ್ದ ನಮ್ಮ ನಾಯಕನಿಗೆ ಅವಮಾನಿಸಿದ್ದು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ರಾಜಕೀಯ ಭವಿಷ್ಯ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ವಾಲ್ಮೀಕಿ ಮುಖಂಡರು ಮಾತನಾಡಿ, ಜನಾರ್ದನ ರೆಡ್ಡಿ ಕ್ಷಮೆ ಕೇಳಬೇಕು, ಅದು ಸಫಲವಾಗದಿದ್ದರೆ ರಾಜ್ಯದಾದ್ಯಂತ ಚಳವಳಿ ರೂಪಿಸುತ್ತೇವೆ, ಅಭಿಯಾನ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀರಾಮುಲು ಸ್ವಾಭಿಮಾನ ಬಳಗ ಮುಖಂಡರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV.
మాట్లాడదు.
డిస్టిక్ చెప్పు చెప్పు, నిదానంగా చెప్పు.
ಎಲ್ಲ ಡಿಸ್ಟಿಕ್ಗಳಲ್ಲಿ.
ಜೈ ವಾಲ್ಮೀಕಿ.
ಜೈ ಶ್ರೀರಾಮುಲು, ಜೈ ಶ್ರೀರಾಮುಲು, ಜೈ.
ಜೈ ಶ್ರೀ ಶ್ರೀರಾಮುಲು.
ಹಾಂ,
ಉನ್ನತ ನಾಯಕ ಆಗಿರ್ತಕ್ಕಂಥ ಶ್ರೀರಾಮುಲು ಅವರು
ಅವ್ರಿಗೆ
ಬಿ ಜೆ ಪಿಯಲ್ಲಿ ಸುಮಾರು ವರ್ಷಗಳಿಂದ ದುಡಿದು ಎಲ್ಲ ಜಿಲ್ಲಾ ಪಂಚಾಯತಿಯಿಂದ, ತಾಲೂಕು ಪಂಚಾಯತಿಯಿಂದ, ಸಂಸತ್ವರೆಗೂ, ಪಾರ್ಲಿಮೆಂಟ್ವರೆಗೂ ಎಲ್ಲ ಚುನಾವಣೆಗಳನ್ನು ಗೆದ್ದುಕೊಂಡು ಬಂದು
ಮೂವತ್ತು ವರ್ಷ ರಾಜಕೀಯ ಅನುಭವ.
ಸುಮಾರು ವರ್ಷಗಳ ರಾಜಕೀಯದಿಂದ ಅವರು ಅದರಲ್ಲೇ ಹುಟ್ಟಿ ಅದರಲ್ಲೇ ಬೆಳೆದಿದ್ದಾರೆ. ಈಗ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲಾಗಿದೆ ಅಂತ ಹೇಳ್ಬಿಟ್ಟು ಅವರ ಮೇಲೆ ರಾಜ್ಯದ ಉಸ್ತುವಾರಿಗಳಾಗಿರ್ತಕ್ಕಂತಹ ಅವರು ಬಂದು ಸಾರ್ವಜನಿಕವಾಗಿ ಅವಮಾನ ಮಾಡಿ ಸಿ ಎಲ್ ಪಿ ಮೀಟಿಂಗಲ್ಲಿ ಅವಮಾನ ಮಾಡಿದ್ದಾರೆ.
ಅಪಚಾರ.
ಆದರೂ ಕೂಡ ಅದನ್ನು ಸಹಿಸಿಕೊಂಡು ಹೋಗ್ತಾ ಇದ್ದಾರೆ. ಈಗ ಪರಿಶಿಷ್ಟ ಪಂಗಡದಲ್ಲಿ ಉನ್ನತ ನಾಯಕರಿಗೆ ಅವಮಾನ ಮಾಡಿದ್ದೀರಿ, ಅದನ್ನು ಕೂಡ ಅವಮ ಸಹಿಸಿಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಅರ್ಹತೆ ಇದ್ದೂ ಕೂಡ ನೀವು ಈ ಥರ ಪರಿಶಿಷ್ಟ ಪಂಗಡದ ಅತ್ಯುನ್ನತ ನಾಯಕಕ್ಕೆ ಅವಮಾನ ಮಾಡಿದ್ದಾರೆ ಅಂದರೆ ನಮ್ಮ ಇಡೀ ಜನಾಂಗಕ್ಕೆ, ವಾಲ್ಮೀಕಿ ಕುಲ ಬಾಂಧವರಿಗೆ ಅನ್ಯಾಯ ಮಾಡ್ದಂಗಾಗುತ್ತದೆ. ದಯವಿಟ್ಟು ನೀವು ಅವರಿಗೆ ರಾಜ್ಯದ ಉನ್ನತ ಸ್ಥಾನ ಕೊಟ್ಟರೂ ಕೂಡ ಅವರು ನಿಭಾಯಿಸಲು ಎಲ್ಲ ರಂಗಗಳಲ್ಲೂ ಸಿದ್ಧರಿದ್ದಾರೆ. ಮಾನಸಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲೂ ಸಿದ್ಧರಾಗಿದ್ದಾರೆ. ಅದನ್ನು ನೀಡಿ ನಮ್ಮ ಜನಾಂಗಕ್ಕೆ ಒಂದು ಶಕ್ತಿ ತುಂಬಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲರ ಪರವಾಗಿ, ರಾಜ್ಯ ಇಡೀ ರಾಜ್ಯದ ವಾಲ್ಮೀಕಿ ಬಂಧುಗಳ ಪರವಾಗಿ ನಾನು ಅವರಿಗೆ ರಾಜ್ಯದ ಅತ್ಯುನ್ನತ ಸ್ಥಾನ ಕೊಡ ಕೊಟ್ಟ ಅದು ಯಾವುದಂದರೆ ರಾಜ್ ಇದು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಕೊಡಬೇಕಾಗಿ ನಾನು ಈ ಮೂಲಕ ನಮ್ಮೆಲ್ಲರ ಪರವಾಗಿ ನಾನು
ರಾಜ
ಮನೆ ಮನೆ ಮಾಡ್ಕೊಂಡು
ಈ ಕೇಳ್ಕೊಳ್ತಾ ಇದ್ದೀವಿ, ಮನವಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ನಾವು ನೀವು ಅವ್ರಿಗೆ ಏನಾದರೂ ಕೊಟ್ಟಂಗಿದ್ರೆ ನಾವು ನಮಗೆಲ್ಲ ಬೆಂಬಲ ಕೊಟ್ಟಂಗಾಗುತ್ತದೆ, ನಮ್ಮ ಜನಾಂಗಕ್ಕೂ ಬೆಂಬಲ ಕೊಟ್ಟಂಗಾಗುತ್ತೆ.
ಬೆಂಬಲ.
ಕುಲಬಾಂಧವರಿಗೆಲ್ಲರಿಗೂ
ಆ, ಶುಭವಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ವಂದನೆಗಳು ಹೇಳ್ತಾ, ನಮ್ಮ ಶ್ರೀರಾಮುಲು ಅವರಿಗೆ ಅವಮಾನ ಆಗಿರುವಾಗ ಮೀಟ್ ಮಾಡ್ತಾ ಇದ್ದೀವಿ.
ಸ್ವಾಗತ.
ಆ ಪ್ರೆಸ್ ಮೀಟ್ ಮುಖಾಂತರ ಅವ್ರಿಗೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರಿಗೇನು ಅನ್ಯಾಯ ಆದರೆ ನಾವು ಚ- ನಾವು ಯಾ- ನಮ್ಮ ಡಿಸ್ಟಿಕ್ಕಲ್ಲಿ, ನಮ್ಮ ಕರ್ನಾಟಕ ವಾಲ್ಮೀಕಿ ಹೋರಾಟಗಾರರಲ್ಲಿ ಎಲ್ಲರೂ ನಾವು ಮುಂದಿನ ಕಾರ್ಯಕ್ರಮವನ್ನು ಮುಂದಿನ ಇದರಲ್ಲಿ ಒಂದು ಉಗ್ರ ಹೋರಾಟ ತೊಡ್ಕೊಳ್ಳೋಕೆ ಕೂಡ ನಾವು ಮುಂದೆ ಇರ್ತೀವಿ ಅಂತ ಹೇಳ್ಬಿಟ್ಟು, ಅವ್ರಿಗೆ ಅನ್ಯಾಯ ಆಗದಿರೋ ಒಂದು ಕೆಲಸ ಇದು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಆ, ವಿನಂತಿ ಮಾಡ್ತಾ ಇದ್ದೀವಿ.
ಉಗ್ರ ಹೋರಾಟ.
ವಾಲ್ಮೀಕಿ ಜನಾಂಗದ ಬಳ್ಳಾರಿ ಶ್ರೀರಾಮುಲು ಅಂತ ಉನ್ನತ ಸ್ಥಾನದಲ್ಲಿದ್ದು, ಅವರು ಸಿ ಎಲ್ ಮೀಟಿಂಗಲ್ಲಿ ನಮ್ಮ ಕುಲಬಾಂಧವರಿಗೆ ಸ್ವಲ್ಪ ಕಷ್ಟದಿಂದ ಇದು ಮಾತಾಡಿರುವುದರಿಂದ ನಮ್ಮ ನಾವೆಲ್ಲರೂ ಕರ್ನಾಟಕದಲ್ಲಿದ್ದ ವಾಲ್ಮೀಕಿ ಜನಾಂಗದ ಎಲ್ಲರೂ ನಾವು ಪ್ರೆಸ್ ಮೀಟ್ ಮಾಡಿ chelur ವತಿಯಿಂದ ನಾವು ಉಗ್ರ ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಅವರಿಗೆ ತೊಂದರೆ ಕೊಟ್ಟಲ್ಲಿ ನಾವು ನಮ್ಮ ಜನಾಂಗದ ಪರವಾಗಿ ನಾವೆಲ್ಲಿ ಎಲ್ಲಿಗೆ ಹೋಗಬೇಕಾದ್ರೂ ನಾವು ಸಿದ್ಧವಾಗಿರ್ತೀವಿ.
ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರುವಂತಹ ನನ್ನೆಲ್ಲ ವಾಲ್ಮೀಕಿ ಸಮುದಾಯದ ಮುಖಂಡರಿಗೂ ಹಾಗೂ ಶ್ರೀರಾಮುಲು ಸ್ವಾಭಿಮಾನಿ ಬಳಗದ ಎಲ್ಲ ನನ್ನ ಸದಸ್ಯರಿಗೂ ಹಾಗೂ ಈ ವೇದಿಕೆಗೆ ಸ್ವಾಗತ ಕೋರುತ್ತಿದ್ದೇನೆ. ಇಲ್ಲಿ ಸಭೆ ಸೇರಿರುವಂಥ ವಿಚಾರ ಏನಂತಂದರೆ, ತಮಗೆಲ್ಲರಿಗೂ ತಿಳಿದೇ ಇದೆ. ನಮ್ಮ ಶ್ರೀರಾಮುಲು ಅಣ್ಣನವರಿಗೆ ನಮ್ಮಿಂದ ಅವರು ಮೊನ್ನೆ ನಡೆದಿರುವಂಥ ಸಂಡೂರು ಬೈ ಎಲೆಕ್ಷನಲ್ಲಿ ಪೂರ್ತಿ ಜವಾಬ್ದಾರಿ ಅವರದೇ ಅಂತ ಹೇಳಿ ಅವರನ್ನು ನಿಂದಿಸಿ, ಸಿ ಪಿ ಎಲ್ ಮೀಟಿಂಗ್ ನಿಂದಿಸಿ ಹಾಗೂ ಅವರಿಗೆ ಹೊಣೆಯನ್ನು ಹೊರಿಸಿದ್ದಾರೆ. ಆದ್ದರಿಂದ ನಮ್ಮ ಶ್ರೀರಾಮುಲು ಅಭಿಮಾನಿ ಬಳಗದಿಂದ ನಾವು ಇವತ್ತು ಸಭೆ ಸೇರಿ ಅದನ್ನು ನಾವು ನಾವು ಖಂಡನೆ ಮಾಡುತ್ತಿದ್ದೀವಿ.
ಖಂಡಿಸ್ತೇವೆ.
ಇದೇ ರೀತಿಯಾಗಿ ಮುಂದುವರಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ವತಿಯಿಂದ ಪ್ರತಿಯೊಂದು ತಾಲೂಕುಗಳಲ್ಲಿಯೂ ನಮ್ಮ ವಾಲ್ಮೀಕಿ
ಜಿಲ್ಲೆ ಜಿಲ್ಲೆ.
ಉಗ್ರ.
ಸಮುದಾಯದ ಮುಖಂಡರಿಂದ ಇದೇ ರೀತಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ನಾವೊಂದು ಗಮನ ಹರಿಸಿ ಇದರ ಬಗ್ಗೆ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕಂತ ನಾವೆಲ್ಲರೂ ಪ್ರತಿಭಟನೆ ಮಾಡಿ ಒಂದು ಮಾಹಿತಿಯನ್ನು ಕೊಡ್ತೀವಿ ಅಂತ ನಮ್ಮ.